ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹಳೆಯ ವೋಟರ್ I D ಕಾರ್ಡನ್ನು ಹೊಸ ಡಿಜಿಟಲ್ ವೋಟರ್ I D ಕಾರ್ಡಾಗಿ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಳೋದು, ಅದು ಕೂಡ ನೀವು ಫೋನಲ್ಲೂ ಕೂಡ ಮಾಡ್ಕೋಬಹುದು. ತುಂಬ ದಿನದಿಂದ ಸರ್ಕಾರನೂ ಕೂಡ ಅಪ್ಡೇಟ್ ಮಾಡ್ತಾಯಿದೆ. ಇನ್ನೂ ಕೂಡ ತುಂಬ ಜನರಿಗೆ colour voter I D card ಬಂದಿಲ್ಲ. ಈ ರೀತಿ ವೈಟ್ ಆ್ಯಂಡ್ ಬ್ಲಾಕ್ ಇದೆ. ನೀವು ಅದನ್ನು ಕಲರಲ್ಲಿ ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಪೋಸ್ಟಲ್ಲೂ ಕೂಡ ಒಂದು ಕಾರ್ಡು ನಿಮ್ಮ ಮನೆಗೆ ಬರುತ್ತೆ. ಸ್ನೇಹಿತರೆ, ಇದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಎನ್ ವಿ ಎಸ್ ಪಿ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಅಲ್ಲಿ ಫಸ್ಟ್ ಆಪ್ಷನೇ ಬರುತ್ತೆ voter dot E C I dot G O V dot in ಅಂತ. ನೀವು ಫಸ್ಟ್ ಆಪ್ಷನ್ ಬರುತ್ತಲ್ಲ ಹೋಮ್ ಪೇಜ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾದ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ನೀವು ಈ ವೆಬ್ಸೈಟ್ಗೆ ಓಪನ್ ಮಾಡಿದ್ದೀರಿ ಅಂದರೆ ಇಲ್ಲಿ ಸೈನ್ ಅಪ್ ಮಾಡ್ಕೋಬೇಕಾಗತ್ತೆ. ಸೈನ್ ಅಪ್ ಮಾಡ್ಕೋಬೇಕಂದ್ರೆ ಮೇಗಡೆ ಸೈನ್ ಅಪ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ನಿಮ್ಮ ಫೋನ್ ನಂಬರು ಹಾಗೆಯೇ ಇಲ್ಲಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸ ಹಾಕಿ ಕೆಳಗಡೆ ಕಂಟಿನ್ಯೂ ಅಂತ ಮಾಡಬೇಕಾಗತ್ತೆ. ತದನಂತರ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಹೆಸರನ್ನ ಹಾಕ್ಲಿಕ್ಕೆ ಕೇಳುತ್ತೆ. ಅಲ್ಲಿ ನಿಮ್ಮ ಹೆಸರನ್ನ ಫಸ್ಟ್ ನೇಮ್ ಲಾಸ್ಟ್ ನೇಮ್ಗೆ ಹಾಕಿ ಮತ್ತೆ ಪ್ರೊಸೀಡ್ ಅಂತ ಮಾಡಿ. ಇವಾಗ ನಿಮ್ಮ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಕಾಣ್ತಾ ಇರೋ ಬಾಕ್ಸ್ಗೆ ಹಾಕಿ ನೀವು ಇಲ್ಲಿ ವೆರಿಫೈ ಮಾಡ್ಕೋಬೇಕಾಗತ್ತೆ. ವೆರಿಫೈ ಆದ ನಂತರ ನಿಮ್ಮದು ಸೈನ್ ಅಪ್ ಆಗುತ್ತೆ. ಈಗ ನೀವು ಮೇನ್ ಪೇಜ್ಗೆ ಬರಬೇಕಾಗತ್ತೆ. ಮೇನ್ ಪೇಜ್ ಅಂದರೆ ಈಗ ಲಾಗಿನ್ ಪೇಜ್ಗೆ ಬರ್ತೀರಾ. ಅಲ್ಲಿ ನಿಮ್ಮ ಫೋನ್ ನಂಬರು ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ಅಂತ ಕೆಳಗಡೆ ಬಟನ್ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮಗೆ ಈ ರೀತಿಯಾದ ಪೇಜು ಓಪನ್ ಆಗ್ತದೆ. ಈ ಮೇಲ್ಗಡೆ ಪಾಪಪ್ ಬರುತ್ತೆ, ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ತದನಂತರ ನಿಮಗೆ ಈ ರೀತಿ ಆಪ್ಷನ್ಗಳು ಬರುತ್ತೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ ಸ್ನೇಹಿತರೆ. New voter I D correction ಕೂಡ ಮಾಡ್ಬೋದು, ಡಿಲಿಟೇಷನ್ ಕೂಡ ಮಾಡ್ಬೋದು. ನಾವು ಈ ಒಂದು ವಿಡಿಯೋದಲ್ಲಿ ಕರೆಕ್ಷನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ಬಾಕ್ಸ್ನ ಕ್ಲಿಕ್ ಮಾಡಿ ಅಲ್ಲಿ ಫಾರಮ್ ಏಯ್ಟ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೆಕ್ಸ್ಟು ಈ ರೀತಿ ಒಂದು ಪಾಪಪ್ ಶೋ ಆಗುತ್ತೆ. ಇಲ್ಲಿ voter I D card others ಅಂತ ಇದೆ ನೋಡಿ, ಅದರ್ ಎಲೆಕ್ಟ್ರಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ಎಫಿಕ್ ನಂಬರು ಅಂದರೆ ನಿಮ್ಮ ಹಳೆಯ ವೋಟರ್ I D card ನಂಬರ್ನ ಹಾಕಿ ಸಬ್ಮಿಟ್ ಮಾಡಬೇಕಾಗ್ತದೆ. ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಹೆಸರು ಮತ್ತು ನಿಮ್ಮ ತಂದೆ ಹೆಸರು ಅಲ್ಲಿ ಶೋ ಆಗುತ್ತೆ. ಎಲ್ಲ ಕರೆಕ್ಟ್ ಇದೆಯಾ ಒಂದ್ಸರಿ ನೋಡ್ಕೊಂಡು ನೀವು ಕೆಳಗಡೆ ಓಕೆ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಈ ರೀತಿಯಾದಂಥ ಪಾಪಪ್ ಶೋ ಆಗುತ್ತೆ. ಇಲ್ಲಿ ನಿಮಗೆ ನಾಲ್ಕು ರೀತಿಯಾದಂಥ ಆಪ್ಷನ್ಗಳು ಶೋ ಆಗುತ್ತೆ. Shifting of residency, correction of entries, ಹಾಗೆಯೇ ಇಶ್ಯೂಸ್ ಆಫ್ ರೀಪ್ಲೇಸ್ಮೆಂಟು, ನಂತರ ಲಾಸ್ಟ್ನೇದು request of marking personal disability, ವಿಕಲಚೇತನರಿಗೆ ಆ ಆಪ್ಷನ್ ಕ್ಲಿಕ್ ಮಾಡಿ. ನಾವಿವಾಗ ಕರೆಕ್ಷನ್ ಮಾಡ್ತಿರೋದ್ರಿಂದ ಎರಡನೇ ಆಪ್ಷನ್ ಇದೆ ನೋಡಿ, ನೀವು ಆ ಒಂದು ಆಪ್ಷನ್ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಈ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಹೆಸರು ತಿದ್ದುಪಡಿ, ಫೋಟೋ ಆ್ಯಡ್ ಮಾಡೋದು, ಮತ್ತು ಫೋನ್ ನಂಬರ್ ಲಿಂಕ್ ಮಾಡೋದು, ಆಧಾರ್ ಕಾರ್ಡ್ ಲಿಂಕ್ ಮಾಡೋದು, ಅಡ್ರೆಸ್ ಚೇಂಜ್ ಮಾಡೋದು ಕೂಡ ಅಲ್ಲಿ ನಿಮಗೆ ಅಪ್ಡೇಟ್ನ ಮಾಡ್ಬೋದು. ಎರಡನೇ ಆಪ್ಷನ್ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮಗೆ ಐದು ಸ್ಟೆಪ್ಗಳಲ್ಲಿ ನೀವು ಕಂಪ್ಲೀಟ್ನ ಮಾಡಬೇಕಾಗ್ತದೆ. ನಾನು ಪ್ರತಿಯೊಂದು ಸ್ಟೆಪ್ನು ಕೂಡ ನಿಮಗೆ ನೀಟಾಗಿ ತಿಳಿಸ್ಕೊಡ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಮೊದಲಿಗೆ ನಿಮ್ಮ ಸ್ಟೇಟು, ನಿಮ್ಮ ಡಿಸ್ಟಿಕ್ಕು, ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಸೆಲೆಕ್ಟ್ ಆಗಿರುತ್ತೆ. ನೀವು ಕೆಳಗಡೆ ಬಂದು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಎಫ್ ಇ ಕಾರ್ಡ್ ನಂಬರ್ ಅಂದರೆ ನಿಮ್ಮ ಹಳೆ voter I D card number show ಆಗುತ್ತೆ. ನೀವು ಕೆಳಗಡೆ ಬಂದು ಇಲ್ಲಿ ಆಧಾರ್ ಡೀಟೇಲ್ಸ್ ಅಂತ ಇದೆ ನೋಡಿ, ಆ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ. ನಂತರ ಈ ರೀತಿ ಬಾಕ್ಸ್ ತೆರ್ಕೊಳ್ಳುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಹಾಕಿದ ನಂತರ ನೀವು ನೆಕ್ಸ್ಟ್ ಇನ್ನು ಕೆಳಗಡೆ ಬಂದು ಅಲ್ಲಿ ನಿಮ್ಮ ಫೋನ್ ನಂಬರ್ನ ಆ್ಯಡ್ ಮಾಡ್ಬೇಕು ಕೇಳುತ್ತೆ. ನಿಮ್ಮದು ಸೆಲ್ಫ್ ಇದೆಯಾ ಫೋನ್ ನಂಬರ್ ಅಂತ ಕೇಳುತ್ತೆ. ಸೆಲ್ಫ್ ಇದ್ದರೆ ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಆ ಕಾಲಮ್ಗೆ ನಿಮ್ಮದು ಫೋನ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ.
ಫೋನ್ ನಂಬರ್ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಆಪ್ಷನಲ್ಲಿ ನಿಮಗೆ ಇಮೇಲ್ ಇದ್ದರೂ ಕೂಡ ಎಂಟ್ರಿ ಮಾಡ್ಬೋದು. ಇಮೇಲ್ ಇಲ್ಲಿ ಎಂಟ್ರಿ ಮಾಡೋ ಮ್ಯಾಂಡೇಟ್ರಿ ಇಲ್ಲ, ಖಾಲಿ ಬೇಕಾದರೂ ಬಿಡ್ಬೋದು. ಒಂದು ವೇಳೆ ಇದ್ದರೆ ಎಂಟ್ರಿ ಮಾಡಿ. ನಾನೀಗ ಇಮೇಲ್ I D entry ಮಾಡ್ತಾಯಿಲ್ಲ, ನಾನು ನೆಕ್ಸ್ಟ್ ಅಂತ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅಂತ ಮಾಡಿದ ನಂತರ ಸ್ನೇಹಿತರೆ, ನೀವು ಇಲ್ಲಿ ಎಷ್ಟು ಕರೆಕ್ಷನ್ ಮಾಡ್ಬೋದು ಆ ಆಪ್ಷನ್ಗಳೆಲ್ಲ ಇಲ್ಲಿ ಶೋ ಆಗ್ತವೆ. ಅದಕ್ಕಿಂತ ಮೊದಲು ಇಲ್ಲಿ ಆಲ್ರೆಡಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ ಕರೆಕ್ಷನ್ ಅಂತ, ಆ ಆಪ್ಷನಲ್ಲಿ ಎಡಿಟ್ ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗ್ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಹಾಗೇನೇ ಬಿಡಿ. ನಂತರ ಇಲ್ಲಿ ಕೆಳಗಡೆ ಬಂದರೆ ನೋಡ್ಬೋದು, ಇಲ್ಲಿ ನೀವು ಏನೇನು ಕರೆಕ್ಷನ್ನ ಮಾಡ್ಬೋದು ಅಂದರೆ ಹೆಸರು, gender, date of birth, relation type, relative name, address ಮತ್ತು ಫೋನ್ ನಂಬರು, ಫೋಟೋ. ನೀವಿಲ್ಲಿ ಒಂದು ಸರಿ ಕರೆಕ್ಷನ್ ಮಾಡ್ತೀನಿ ಅಂದರೆ ನಾಲ್ಕು ಆಪ್ಷನ್ಗಳನ್ನ ಕರೆಕ್ಷನ್ ಮಾಡ್ಬೋದು. ಉದಾಹರಣೆಗೆ ಫೋಟೋ, ಫೋನ್ ನಂಬರು, ಅಡ್ರೆಸ್ ಕೂಡ ಚೇಂಜ್ ಮಾಡ್ಬೋದು. ಇದು ಒನ್ ಟೈಮಲ್ಲಿ ಮಾಡ್ತಕ್ಕಂಥದ್ದು. ಹಾಗೆಯೇ ನೀವು ಇನ್ನೊಂದು ಆಪ್ಷನ್ ಈಗ ಮೂರು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನೀವು ಇಲ್ಲಿ ಉಳ್ಕೊಂಡಿದ್ರಲ್ಲಿ ಇನ್ನೊಂದನ್ನು ಯಾವುದಾದ್ರೂ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ರಿಲೇಷನ್ ಟೈಪು, ರಿಲೇಷನ್ ನೇಮು ಮತ್ತು date of birth, gender, name, ಇಷ್ಟು ಆಪ್ಷನ್ ಇದೆ ನೋಡಿ. ಅಷ್ಟನ್ನು ಒನ್ ಟೈಮಲ್ಲಿ ನಾಲ್ಕನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ನಾನಿವಾಗ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೋತೀನಿ. ಈಗ ನೋಡಿ, ರಿಲೇಟಿವ್ ನೇಮ್ನು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಹೋದಾಗ ಈಗ ಆಪ್ಷನ್ ಎಲ್ಲ ನಿಮಗೆ ಕ್ಲೋಸ್ ಆಗಿಬಿಡುತ್ತೆ. ಅಂದರೆ ಟೋಟಲ್ ನಾಲ್ಕು ಸೆಲೆಕ್ಟ್ ಆಗಿದೆ ಅಂದರೆ ಇನ್ನು ಐದನೇದು ಮಾಡಲಿಕ್ಕಾಗಲ್ಲ. ಅದಾದ ನಂತರ ಕೆಳಗಡೆ ಬಂತು ಅಂದರೆ ಇಲ್ಲಿ ನೀವು ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ಅದರಿಂದ ಡೇಟ್ ಆಫ್ ಬರ್ತು ಎಕ್ಸಾಕ್ಟಾಗಿ ಎಷ್ಟಿದೆ ಅದನ್ನ ಆ ಕ್ಯಾಲೆಂಡರ್ ಮುಖಾಂತರ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೆಕ್ಸ್ಟು ಅಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ಅದರಿಂದ ಇಲ್ಲಿ ಅಡ್ರೆಸ್ನ ಟೈಪ್ ಮಾಡಬೇಕಾಗತ್ತೆ. ನಿಮ್ಮ ವಿಳಾಸ, ನೀವು ರೂರಲ್ಲ ಮತ್ತು ಅರ್ಬನಲ್ಲಿ ವಾಸವಾಗಿದ್ದೀರಾ. ರೂರಲ್ ಆಗಿತ್ತು ಅಂದರೆ ನಿಮ್ಮ ವಿಲೇಜನ್ನು ಹಾಕಬೇಕಾಗ್ತದೆ. ಅರ್ಬನ್ ಆಗಿತ್ತು ಅಂದರೆ ನೀವು ಇಲ್ಲಿ apartment name, house name, building name ಅಂತ ಬರುತ್ತೆ, ಅದನ್ನು ಹಾಕಬೇಕು. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಕನ್ನಡ ಆಪ್ಷನ್ಗೆ ರೀಜನಲ್ ಲ್ಯಾಂಗ್ವೇಜ್ಗೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕನ್ವರ್ಟ್ ಆಗುತ್ತೆ. ನಂತರ ನೆಕ್ಸ್ಟ್ ಆಪ್ಷನ್ ಬಂದು ಸ್ಟ್ರೀಟ್ ಅಥವಾ ಏರಿಯಾ ಅಥವಾ ಲೊಕ್ಯಾಲಿಟಿ ಅಂತ ಕೇಳ್ತಾರೆ. ಅಲ್ಲಿ ನೀವು ಅರ್ಬನ್ ಆಗಿತ್ತು ಅಂದರೆ ನಿಮ್ಮ ಸ್ಟ್ರೀಟ್ ನೇಮ್ನ ಹಾಕಬೇಕಾಗ್ತದೆ. ನಾನೀಗ ರೂರಲ್ ಆಗಿರೋದ್ರಿಂದ ನಾನಲ್ಲಿ ಹೋಬಳಿ ಹಾಕೋತಾ ಇದ್ದೀನಿ ಆ ಕಾಲಮ್ಗೆ. ಅದಾದ ನಂತರ ಇಲ್ಲಿ ಟೌನ್ ಆರ್ ವಿಲೇಜ್ ಅಂತ ಬರುತ್ತೆ. ಅಲ್ಲಿ ನಿಮ್ಮ ವಿಲೇಜ್ ಅಥವಾ ಟೌನ್ನ ಹಾಕೊಳ್ಳಿ, ಕನ್ನಡಕ್ಕೆ ಅದು ಆಟೋಮೆಟಿಕ್ಕಾಗಿ ಕನ್ವರ್ಟ್ ಆಗುತ್ತೆ. ಅದೇ ರೀತಿ ಪೋಸ್ಟ್ನು ಕೂಡ ನೀವು ಪೋಸ್ಟ್ ಆಫೀಸ್ ಅನ್ನೋ ಆಪ್ಷನ್ಗೆ ನೀವು ಹಾಕಬೇಕಾಗತ್ತೆ. ನಂತರ ನಿಮ್ಮ ಏರಿಯಾ ಪಿನ್ ಕೋಡ್ನ ಹಾಕಿ. ನಂತರ ಸ್ನೇಹಿತರೆ ಕೆಳಗಡೆ ಬಂದು ತಹಸೀಲ್ ಅಥವಾ ಮಂಡಲ್ ಅಂತ ಇದೆ ನೋಡಿ, ಇಲ್ಲಿ ನಿಮ್ಮ ತಾಲೂಕಿನ ಹೆಸರನ್ನ ಹಾಕಬೇಕಾಗತ್ತೆ. ಅದನ್ನು ಇಂಗ್ಲೀಷಲ್ಲಿ ಹಾಕಿ ಕನ್ನಡ ಆಪ್ಷನ್ಗೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಕನ್ನಡಕ್ಕೆ ಕನ್ವರ್ಟ್ ಆಗುತ್ತೆ. ಇಲ್ಲಿ ನಿಮ್ಮ ಸ್ಟೇಟು ಮತ್ತು ನಿಮ್ಮ ಡಿಸ್ಟಿಕ್ಕು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ನಂತರ ಇಲ್ಲಿ ಫೋನ್ ನಂಬರು ನೀವು ಅಲ್ಲಿ ಎಂಟ್ರಿ ಮಾಡಲಿಕ್ಕೆ ಅಲ್ಲಿ ಆಪ್ಷನಲ್ಲಿ ಚೂಸ್ ಮಾಡ್ಕೊಂಡಿದ್ರೆ ಅದರಿಂದ ಇಲ್ಲಿ ಫೋನ್ ನಂಬರ್ನ ಆ್ಯಡ್ ಮಾಡಲಿಕ್ಕೆ ಕೇಳುತ್ತೆ. ಅಲ್ಲಿ ನಿಮ್ಮ ಫೋನ್ ನಂಬರ್ನ ಆ್ಯಡ್ ಮಾಡಿ. ನಂತರ your photography ಅಂತ ಕೇಳುತ್ತೆ.
ಇಲ್ಲಿ ನೀವೊಂದು ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಒಂದು ಕಲರ್ ಫೋಟೋನ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ, ಅದನ್ನು ಚೂಸ್ ಫೈಲ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕು.
ಬರುತ್ತೆ. ಇದನ್ನು ಕರೆಕ್ಟಾಗಿ ಸೆಟ್ ಮಾಡಬೇಕಾಗತ್ತೆ. ಈ ರೀತಿ ಆ ಬಾಕ್ಸ್ಗೆ ಕರೆಕ್ಟಾಗಿ ನಿಮ್ಗೆ ಎಷ್ಟಕ್ಕೆ ಬೇಕು ಅದನ್ನು ಕ್ರಾಪ್ ಮಾಡ್ಕೊಂಡು ಸೇವ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ಒಂದು ಪಾಪ ಬರುತ್ತೆ, ಹ್ಯೂಮನ್ ಫೇಸ್ ಡಿಟೆಕ್ಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೀವು ಇದನ್ನು ಓಕೆ ಅಂತ ಮಾಡಿ ಇಲ್ಲಿಗೆ ಫೋಟೋನು ಕೂಡ ಅಪ್ಲೋಡ್ ಆಗುತ್ತೆ. ಅದಾದ ನಂತರ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬನ್ನಿ. ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೊಂಡಿದ್ದೀರಲ್ಲ ನೋಡಿ, ನೀವು ಡೇಟ್ ಆಫ್ ಬರ್ತು ಮತ್ತು ನೀವು ಅಡ್ರೆಸ್ ಚೇಂಜ್ ಮಾಡಲಿಕ್ಕೋಸ್ಕರ ಈಗ ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡಲಿಕ್ಕೆ ಪ್ರೂಫ್ ಕೇಳುತ್ತೆ. ನೀವು ಇಲ್ಲಿ ನಾನು ಈ ಲೀಸ್ಟಲ್ಲಿ ಇರ್ತಕ್ಕಂಥ ರೆಕಾರ್ಡಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ನಾನು ಆಧಾರ್ ಕಾರ್ಡ್ನೇ ಕೂಡ ಚೂಸ್ ಮಾಡ್ಕೋತಾ ಇದ್ದೀನಿ. ಚೂಸ್ ಮಾಡಿಕೊಂಡು ಇಲ್ಲಿ ಚೂಸ್ ಫೈಲ್ ಅಂತ ಪಕ್ಕದಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಪಿ ಡಿ ಎಫ್ನ ಆಧಾರ್ ಕಾರ್ಡ್ ಪಿ ಡಿ ಎಫ್ನ ಇಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗ್ತದೆ, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಅದೇ ರೀತಿ ಕೆಳಗಡೆ ಬಂತು ಅಂದರೆ ಸೆಲೆಕ್ಟ್ the document ಅಂತ ಬರುತ್ತೆ. ಇದು ಅಡ್ರೆಸ್ ಪ್ರೂಫ್ಗೋಸ್ಕರ ನೀವು ಅದಕ್ಕೂ ಕೂಡ ನಾನು ಆಧಾರ್ ಕಾರ್ಡ್ನ ಚೂಸ್ ಮಾಡಿಕೊಂಡು ಸೇಮು ಡೇಟ್ ಆಫ್ ಬರ್ತು ಮತ್ತು ಅಡ್ರೆಸ್ ಚೇಂಜ್ಗೆ ಎರಡಕ್ಕೂ ಕೂಡ ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡಿದ ನಂತರ ಕೆಳಗಡೆ ಬಂದು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನೀವು ಕೆಳಗಡೆ ಬಂತು ಅಂದರೆ ಸ್ನೇಹಿತರೆ, ಇಲ್ಲಿ ನಿಮ್ಮ ಪ್ಲೇಸ್ನ ಕೇಳುತ್ತೆ, ನೀವು ಎಲ್ಲಿಂದ ಅಪ್ಲಿಕೇಶನ್ ಹಾಕಿದ್ದೀರಿ ಅಂತ. ನೀವು ಅಪ್ಲಿಕೇಶನ್ ಫಿಲ್ ಮಾಡಿದ ಪ್ಲೇಸ್ನ ಹೆಸರನ್ನ ಹಾಕಿ ನೆಕ್ಸ್ಟ್ ಅಂತ ಮಾಡಿ. ಅದಾದ ನಂತರ ನೆಕ್ಸ್ಟು ಲಾಸ್ಟ್ ಸ್ಟೆಪ್ ಬಂದು ಇಲ್ಲಿ ಕಾಣ್ತಾರೋ ಕ್ಯಾಪ್ಸನ್ನು ಹಾಕಿ ಅಲ್ಲಿ ಪಕ್ಕದಲ್ಲಿ ಸೆಂಡ್ ಒ ಟಿ ಪಿ ಅಂತ ಇದೆ ನೋಡಿ. ನೀವು ಮೇಲ್ಗಡೆ ಕೊಟ್ಟಿದ್ದೀರಲ್ಲ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಬಾಕ್ಸಲ್ಲಿ ಹಾಕಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜಲ್ಲಿ ಈ ರೀತಿಯಾದಂಥ ಒಂದು ಪ್ರಿವ್ಯೂ ಓಪನ್ ಆಗ್ತದೆ. ನೀವು ಇಲ್ಲಿ ಫಿಲ್ ಮಾಡಿರ್ತಕ್ಕಂಥ ಏನೇನೆಲ್ಲ ಚೂಸ್ ಮಾಡ್ಕೊಂಡಿದ್ದೀರಿ ಇಲ್ಲಿ date of birth, address, photo ಮತ್ತು ಮೊಬೈಲ್ ನಂಬರ್ ಅಂತ ಎಲ್ಲ ಕರೆಕ್ಟಾಗಿ ಫಿಲ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನಂತರ ನೀವು ಕೆಳಗಡೆ ಬಂದು ಸಬ್ಮಿಟ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪಾಪ ಬರುತ್ತೆ. ನಿಮಗೆ ಒಪ್ಪಿಗೆ ಇದೆಯಾ ಇದನ್ನ ಸಬ್ಮಿಟ್ ಮಾಡಿಕೆ ಅಂತ ನೀವು ಎಸ್ ಅಂತ ಕ್ಲಿಕ್ ಮಾಡಿ. ಇವಾಗ your application has been submitted successfully ಅಂತ ಈ ರೀತಿ ಒಂದು ಪಾಪ ಬರುತ್ತೆ. ಅಲ್ಲಿ ಒಂದು ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಅಕ್ನಾಲಜ್ಮೆಂಟು ಕೂಡ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಇದನ್ನು ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ಫ್ಯೂಚರಲ್ಲಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋಕ್ಕೆ ನೀವು ಮತ್ತೆ ಕೂಡ ಇಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಹೋಮ್ ಪೇಜಿಗೆ ಬಂದು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಆಪ್ಷನ್ನು ಈ ರೀತಿ ತರ್ಕೊಳ್ಳುತ್ತೆ. ಇಲ್ಲಿ ನೀವು ಅಲ್ಲಿ ಬಂದಿರುತ್ತಲ್ಲ ಒಂದು ನಂಬರು, ಅಕ್ನಾಲಜ್ಮೆಂಟ್ ನಂಬರು, ಆ ನಂಬರ್ನ ಹಾಕಿ ನೀವು ಪಕ್ಕದಲ್ಲಿ ಸಬ್ಮಿಟ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಅರ್ಜಿ ಸಬ್ಮಿಟ್ ಆಗಿದೆ ಇಲ್ವಾ, ಯಾವ ಹಂತದಲ್ಲಿದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಈ ಒಂದು ಅಪ್ಲಿಕೇಶನಲ್ಲಿ ಪರ್ಟಿಕ್ಯುಲರ್ ಆಗಿ ಈ ವ್ಯಕ್ತಿಯ ಅಪ್ಲಿಕೇಶನ್ ಬಂದು ಬಿ ಎಲ್ ಒ ಹತ್ರ ಇದೆ, ಸಬ್ಮಿಟೆಡ್ ಆಗಿದೆ, ಬಿ ಎಲ್ ಒ ಅಪಾಯಿಂಟೆಡ್ ಅಂದರೆ ಬೂತ್ ಲೆವೆಲ್ ಆಫೀಸರ್ ಹತ್ರ ಇದೆ ಅಂತ ತೋರಿಸ್ತಾ ಇದೆ.
ಸ್ವಲ್ಪ ದಿನಗಳ ಬಿಟ್ಟು ನಂತರ ನಾನು ಮತ್ತೆ ಕೂಡ ಚೆಕ್ ಮಾಡ್ತಾ ಇದ್ದೀನಿ.
ಆ ನಂಬರ್ನ ಅಕ್ನಾಲಜ್ಮೆಂಟ್ ನಂಬರ್ನ ಹಾಕಿ ಸರ್ಚ್ ಮಾಡ್ತಾ ಇದ್ದೀನಿ. ಈಗ ನಿಮ್ಮದು ಎನ್ರೋಲ್ ಅಪ್ಡೇಟೆಡ್ ಅಂತ ತೋರಿಸ್ತಾ ಇದೆ. ಅಲ್ಲಿ ಯಾರ ಮಾರ್ಕ್ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ಯಾವ ಹಂತದಲ್ಲಿದೆ, ಈಗ ಸಪೋಸ್ ಈಗ ಸಬ್ಮಿಟೆಡ್ ಆಗಿದೆ, ಬಿ ಎಲ್ ಒ ಸಿಗ್ನ ಸೈನ್ ಆಗಿದೆ, ಮತ್ತು ಫೀಲ್ಡ್ ವೆರಿಫೈಡ್ ಆಗಿದೆ, ಅಕ್ಸೆಪ್ಟೆಡ್ ಆಗಿದೆ, ಮತ್ತು ಕಾರ್ಡ್ ಇನ್ನೂ ಕೂಡ ಪ್ರಿಂಟ್ ಆಗಿಲ್ಲ, ಹಾಗೆಯೇ ಡಿಸ್ಪ್ಯಾಚ್ ಕೂಡ ಆಗಿಲ್ಲ. ಅಲ್ಲಿ ಲಾಸ್ಟ್ನೇ ಕಾಲಮ್ ತೋರಿಸ್ತಾ ಇದೆಯಲ್ಲ, not dispatched before printing ಅಂದರೆ ಪ್ರಿಂಟಿಂಗ್ ಹಾಕಿಂತ ಮೊದಲು ಡಿಸ್ಪೋಸ್ ಆಗಲ್ಲ ಅಂತ ತೋರಿಸ್ತಾ ಇದೆ. ಈಗ ಬೇಕಾದ್ರೆ ಈ ಕಾರ್ಡ ನೀವು ಇಲ್ಲಿ ಆನ್ಲೈನಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಎಲ್ಲ ಹಂತಗಳು ಕೂಡ ಕಂಪ್ಲೀಟ್ ಆಗಿದೆ. ನಿಮ್ಗೆ ಏನಾದರೂ ಅರ್ಜೆಂಟಾಗಿ ಕಾರ್ಡ್ ಬೇಕಿತ್ತು ಅಂದರೆ ಪೋಸ್ಟಲ್ಲಿ ಬರೋದು ನಿಧಾನ ಆಗುತ್ತೆ. ನೀವು ಇಲ್ಲಿ ಕಾರ್ಡ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಈ ಎಫಿಕ್ ಕಾರ್ಡ್ ಡೌನ್ಲೋಡ್ ಅಂತ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ನಿಮ್ಮದು ಹಳೆಯ ವೋಟರ್ I D ನಂಬರ್ನ ಹಾಕಿ, ಹಾಗೆಯೇ ನಿಮ್ದು ಏನಾದ್ರು ರೆಫರೆನ್ಸ್ ನಂಬರ್ ಇದ್ದರೂ ಕೂಡ ಹಾಕಿ ಸರ್ಚ್ ಮಾಡ್ಬೋದು. ಅದಾದ ನಂತರ ಕೆಳಗಡೆ ನಿಮ್ಮ ಸ್ಟೇಟ್ನ ಚೂಸ್ ಮಾಡಿಕೊಂಡು ಸರ್ಚ್ ಅಂತ ಮಾಡ್ತು ಅಂದರೆ ಕೆಳಗಡೆ ಇಲ್ಲಿ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಮತ್ತು ನಿಮ್ಮ ಜಿಮೇಲ್ I D ಕೊಟ್ಟಿರೋ ಜಿಮೇಲ್ I D ಕೂಡ ಎಲ್ಲ ಲಿಂಕ್ ಆಗಿರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದು ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ನಂತರ ನಿಮ್ಮ ರಿಜಿಸ್ಟರ್ಡ್ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನಲ್ಲಿ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಒ ಟಿ ಪಿ ವೆರಿಫೈ ಆಗಿದೆ ಅಂತ ಹೇಳಿ ಈ ರೀತಿ ಒಂದು ಸಕ್ಸಸ್ಫುಲ್ ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಡೌನ್ಲೋಡ್ ಇ ಎಫ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ಎಲೆಕ್ಷನ್ ಕಮಿಷನಿಂದ colour voter I D card, ಇತ್ತೀಚೆಗೆ ಬಂದಿರತಕ್ಕಂಥ colour voter I D card download ಆಗುತ್ತೆ. ಇದನ್ನು ಪ್ರಿಂಟ್ ಮಾಡಿ ನೀವು ಲ್ಯಾಮಿನೇಷನ್ ಮಾಡಿಕೊಂಡು ಕೂಡ ಬಳಕೆನ ಕೂಡ ಮಾಡ್ಬೋದು, ಒರಿಜಿನಲ್ ಅಷ್ಟೇ ಆಗಿರುತ್ತೆ. ಹಾಗೆಯೇ ಸ್ನೇಹಿತರೆ, ಸ್ವಲ್ಪ ದಿನಗಳ ನಂತರ ಒಂದು ತಿಂಗಳೊಳಗೆ ನಿಮ್ಮ ಪೋಸ್ಟಲ್ಲಿ ನಿಮ್ಮ ಮನೆಗೂ ಕೂಡ ಒಂದು ಕಾರ್ಡು, ಒರಿಜಿನಲ್ ಕಾರ್ಡು ಮನೆಗೆ ಬರುತ್ತೆ. ಈ ರೀತಿ ನೀವು ಈಸಿಯಾಗಿ ಮನೇಲೆ ಕೂತು ನಿಮ್ದು ಏನಾದ್ರು voter I D card correction ಇತ್ತು ಅಂದರೂ ಮಾಡ್ಕೋಬೋದು. ಹಾಗೆಯೇ original voter I D card ಮನೆಗೂ ಕೂಡ ಬರೋ ರೀತಿ ನೀವು ಇಲ್ಲಿ ಅಪ್ಲಿಕೇಶನ್ನು ಕೂಡ ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.